Hi friends, welcome to Kannada moral stories. ಪ್ರತಿದಿನ ಆರು ಗಂಟೆಗೆಲ್ಲ ಮನೆಗೆ ಬರುತ್ತಿದ್ದ ಶಂಕರ್ ಅವರು ಇತ್ತೀಚೆಗೆ ಹನ್ನೆರಡು ಗಂಟೆಗೆ ಮನೆಗೆ ಬರ್ತಿದ್ರು. ಅವರು ಅಷ್ಟೊತ್ತಿರಲ್ಲಿ ಸ್ನಾನ ಮಾಡಿ ಊಟಕ್ಕೆ ಕುಳಿತುಕೊಂಡ್ರು. ಸಾವಿತ್ರಿ ಮುನಿಸಿಕೊಂಡೇ ಹೇಳಿದ್ಲು, ಊರೆಲ್ಲ ಮಲಗಿರ್ಬೇಕಾದ್ರೆ ನೀವು ಇಷ್ಟೊತ್ತಲ್ಲಿ ಮನೆಗೆ ಬಂದಿದ್ದೀರಾ, ಎಲ್ಲಿ ಹೋಗಿದ್ರಿ, ಏನ್ ಮಾಡ್ತಾ ಇದ್ರಿ ಅಂತ. ಸಾವಿತ್ರಿ, ನಿನಗೆ ನಿದ್ದೆ ಬರ್ತಾ ಇದ್ರೆ ನೀನು ಹೋಗಿ ಮಲಗು, ನಾನು ಊಟ ಮಾಡಿ ಬರ್ತೀನಿ. ನೀವು ಹೇಳಿಲ್ಲ ಅಂತಾನೆ ನಾನು ಕಾಯ್ಕೊಂಡು ಕೂತ್ಕೊಂಡಿದ್ದೆ, ಈಗ ನೀವೇ ಹೇಳ್ಬಿಟ್ರಿ ತಾನೆ, ನಾನು ಹೋಗಿ ಮಲ್ಕೊಳ್ತೀನಿ ಅಂತ ಸಾವಿತ್ರಿ ಮುನಿಸಿಕೊಂಡೆ ಅಲ್ಲಿಂದ ಎದ್ದು ಹೋದ್ಲು. ಈಗ ಶಂಕರ್ ಅವರು ನಗುತ್ತಾ ತಮ್ಮ ಊಟವನ್ನು ಮುಗಿಸಿ ಅವರು ಕೂಡ ಹೋಗಿ ಮಲಗಿದ್ರು. ಸಾವಿತ್ರಿ ಕೋಪದಲ್ಲಿ ಮಂಚದ ಒಂದು ಮೂಲೆಯಲ್ಲಿ ಮಲಗಿದ್ಲು. ಈಗ ಶಂಕರ್ ಕೂಡ ಮಂಚದ ಇನ್ನೊಂದು ಮೂಲೆಯಲ್ಲಿ ತಿರುಗಿ ಮಲಗಿಕೊಂಡಿದ್ರು. ಸ್ವಲ್ಪ ಸಮಯದಲ್ಲಿ ಸಾವಿತ್ರಿ ಗಂಡನ ಕಡೆಗೆ ತಿರುಗಿ ಗಂಡನ ಪಕ್ಕಕ್ಕೆ ಬಂದು ಅವರ ಭುಜದ ಮೇಲೆ ತಲೆ ಇಟ್ಟು, ರೀ ನಿಮ್ಗೆ ಏನಾಗಿದೆ? ಯಾವಾಗ್ಲೂ ಆರು ಗಂಟೆಗೆಲ್ಲ ಮನೆಗೆ ಬಂದ್ಬಿಡ್ತಾ ಇದ್ರಿ, ನಮ್ಮ ಜೊತೆ ಎಷ್ಟೋ ಪ್ರೀತಿಯಿಂದ ಸಂತೋಷದಿಂದ ಇರ್ತಾ ಇದ್ರಿ, ಮಕ್ಕಳ ವಿದ್ಯಾಭ್ಯಾಸದ ಕಡೆ ಕೂಡ ತುಂಬಾ ಗಮನ ಕೊಡ್ತಿದ್ರಿ. ಆದ್ರೆ ಈ ಎರಡು ವರ್ಷದಿಂದ ನೀವು ತುಂಬಾ ಬದಲಾಗ್ಬಿಟ್ಟಿದ್ದೀರಾ, ತುಂಬಾ ಲೇಟಾಗಿ ನಿಧಾನವಾಗಿ ಮನೆಗೆ ಬರ್ತೀರಾ, ಏನು ಮಾಡ್ತಾ ಇದ್ದೀರಾ, ಎಲ್ಲಿ ಹೋಗ್ತಾ ಇದ್ದೀರಾ, ಏನೂ ಹೇಳ್ತಾ ಇಲ್ಲ. ಮಕ್ಕಳು ನನ್ನ ಮಾತನ್ನು ಕೇಳ್ತಾ ಇಲ್ಲ, ಯಾವಾಗ್ಲೂ ಟಿವಿ ನೋಡ್ತಾನೆ ಇರ್ತಾರೆ. ಸ್ವಲ್ಪ ಹೊತ್ತು ಓದ್ಕೊಳ್ಳಿ ಅಂದ್ರೆ ಅವರು ನನ್ನ ಮಾತು ಕೇಳೋದೇ ಇಲ್ಲ. ಇಷ್ಟಕ್ಕೂ ನಿಮ್ಗೆ ಏನಾಗಿದೆ, ನೀವು ನನ್ನ ಹತ್ರ ಕೂಡ ಹೇಳ್ಬಾರ್ದಾ ಅಂತ ಸಾವಿತ್ರಿ ಗಂಡನನ್ನು ತಬ್ಬಿಕೊಂಡು ಕೇಳ್ತಾಳೆ. ತಕ್ಷಣ ಶಂಕರ್ ಹೆಂಡತಿಯನ್ನು ದೂರ ಜರುಗಿಸಿ, ಈ ವಿಷಯವನ್ನು ನೀನು ಊಟದ ಸ್ಥಳದಲ್ಲೇ ಕೇಳಬಹುದಾಗಿತ್ತು, ಇಲ್ಲಿ ಈ ವಿಧವಾಗಿ ನೀನು ಹೇಳುವುದು ನನಗೆ ಸ್ವಲ್ಪ ಕೂಡ ಇಷ್ಟವಾಗ್ತಿಲ್ಲ. ನನ್ನ ಜವಾಬ್ದಾರಿಗಳು ನನಗೆ ಚೆನ್ನಾಗಿ ಗೊತ್ತು, ನಿನ್ನ ಹತ್ತಿರ ಹೇಳಿಸ್ಕೊಳ್ಬೇಕಾದ ಕರ್ಮ ನನಗೇನೂ ಇಲ್ಲ. ನಾನೇನಾದ್ರೂ ಕುಡಿದು ಮನೆಗೆ ಬರ್ತಾ ಇದ್ದೀನ? ನಾನು ಏನೇ ಮಾಡಿದರೂ ಅದು ನಿಮಗಾಗಿಯೇ ಅಲ್ವಾ? ಮಕ್ಕಳ ಬಳಿ ನಾಳೆ ನಾನು ಮಾತಾಡ್ತೀನಿ, ನೀನು ಸೈಲೆಂಟ್ ಆಗಿ ಆ ಕಡೆ ತಿರುಗಿ ಮಲಗು ಅಂತ ಹೇಳಿ ಶಂಕರ್ ಹೆಂಡತಿಯಿಂದ ದೂರವಾದ. ಶಂಕರ್ನ ವರ್ತನೆಯಿಂದ ಸಾವಿತ್ರಿ ಈಗ ಕಣ್ಣೀರಿನಿಂದ ಆ ಕಡೆ ತಿರುಗಿಕೊಳ್ತಾಳೆ. ಮೊದಲೆಲ್ಲ ರಾತ್ರಿಯಾದ ತಕ್ಷಣ ಒಂದು ಕ್ಷಣ ಕೂಡ ಹೆಂಡತಿಯನ್ನು ಬಿಟ್ಟು ದೂರ ಇರ್ತಾ ಇರ್ಲಿಲ್ಲ ಶಂಕರ್. ಹೆಂಡತಿ ರೂಮ್ಗೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ರು. ಆ ರೀತಿ ಇರುವವರು ಈಗ ಅವರಲ್ಲಿ ಯಾವುದೇ ರೀತಿಯ ಫೀಲಿಂಗ್ಸ್ ಇರಲಿಲ್ಲ. ಇಷ್ಟಕ್ಕೂ ಏನಾಗಿದೆ ಇವರಿಗೆ ಎಂದು ಸಾವಿತ್ರಿ ತುಂಬಾ ದೀರ್ಘವಾಗಿ ಆಲೋಚಿಸ್ತಿದ್ಲು. ಅವಳು ಕಣ್ಣೀರಿನಿಂದಲೇ ಯೋಚಿಸಿ ಯೋಚಿಸಿ ಹಾಗೆಯೇ ಮಲಗಿಬಿಟ್ಟಿದ್ಲು. ಸಾವಿತ್ರಿ ಬೆಳಿಗ್ಗೆ ಎದ್ದು ನೋಡುವಷ್ಟರಲ್ಲಿ ತುಂಬಾ ತಡವಾಗಿತ್ತು. ಶಂಕರ್ ಅವರು ತಮ್ಮ ಇಬ್ಬರು ಮಕ್ಕಳನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಮಕ್ಕಳಿಗೆ ಬುದ್ಧಿ ಮಾತುಗಳನ್ನು ಹೇಳ್ತಾ ಇದ್ರು. ಸಾವಿತ್ರಿ ಟಿಫಿನ್ ರೆಡಿ ಮಾಡಿ ಬಾಕ್ಸ್ ತೆಗೆದುಕೊಂಡು ಬರುವಷ್ಟರಲ್ಲಿಯೇ ಯಾವುದೋ ಫೋನ್ ಬಂತು ಅಂತ ಆತ ಅಲ್ಲಿಂದ ಎದ್ದು ಕೆಲಸದ ಮೇಲೆ ಹೊರಟೋದ. ಸಾವಿತ್ರಿ ಟೈಮ್ ನೋಡಿದ್ರೆ ಆಗ ತಾನೇ ಇನ್ನು ಎಂಟು ಗಂಟೆಯಾಗಿತ್ತು. ಇಷ್ಟು ಬೇಗ ಯಾಕೆ ಹೊರಟು ಹೋದ್ರು ಇವರು? ಇವರು ಕೆಲಸಕ್ಕೆ ಹೋಗಬೇಕಾಗಿರುವುದು ಒಂಬತ್ತು ಗಂಟೆಗೆ ತಾನೆ ಎಂದುಕೊಳ್ಳುತ್ತಾ ಬಾಗಿಲು ಮುಚ್ಚಿ ಒಳಗೆ ಬಂದು ಕುಳಿತುಕೊಳ್ತಾರೆ ಸಾವಿತ್ರಿ. ಬೇಸರದಿಂದಲೇ ಆಕೆ ಹೀಗೆ ಟಿವಿ ಆನ್ ಮಾಡಿದ್ಲು. ಆದ್ರೆ ಟಿವಿಯಲ್ಲಿ ಏನು ಬರ್ತಾ ಇರ್ಲಿಲ್ಲ. ಏನಾಯ್ತು ಇದಕ್ಕೆ ಅಂತ ಕೇಬಲ್ ಅನ್ನು ಚೆಕ್ ಮಾಡಿದಾಗ ಅಲ್ಲಿ ಕೇಬಲ್ ವೈರೇ ಕಾಣಿಸ್ಲಿಲ್ಲ.
ಏನಾಯ್ತು ಇಲ್ಲಿದ್ದಂತಹ ವೈರು, ಯಾಕೆ ಟಿವಿ ಬರ್ತಾ ಇಲ್ಲ ಎಂದು ಮಕ್ಕಳನ್ನು ಕೇಳಿದರೆ ಆಗ ಮಕ್ಕಳು ಹೇಳ್ತಾರೆ, ಅಮ್ಮ ನಾನು ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದೀನಿ, ಅಣ್ಣ ಸೆಕೆಂಡ್ ಇಯರ್ ಓದ್ತಾ ಇದ್ದಾನೆ, ನಾವು ಟಿವಿ ನೋಡಿ ಸರಿಯಾಗಿ ಓದ್ತಾ ಇಲ್ಲ ಅಂತ ಅಪ್ಪ ಕೇಬಲ್ ಕಟ್ ಮಾಡಿದ್ದಾರೆ. ಇನ್ನು ಮೇಲೆ ಟಿವಿ ನೋಡುವ ಅವಶ್ಯಕತೆ ಇಲ್ಲ, ನೀವು ಕಷ್ಟಪಟ್ಟು ಚೆನ್ನಾಗಿ ಓದ್ಬೇಕು, ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡು ಪಾಸ್ ಆಗ್ಬೇಕು ಅಂತ ಹೇಳಿ ಹೊರಟು ಹೋಗಿದ್ದಾರೆ. ಮಕ್ಕಳ ಮಾತನ್ನು ಕೇಳಿ ಸಾವಿತ್ರಿಗೆ ಸ್ವಲ್ಪ ಸಮಾಧಾನವಾಯಿತು ಮತ್ತು ಬೇಸರ ಕೂಡ ಆಯಿತು. ಮಕ್ಕಳೆಲ್ಲ ತಿಂಡಿ ತಿಂದು ಟಿಫನ್ಗಳನ್ನು ಕಟ್ಟಿಕೊಂಡು ಸ್ಕೂಲು ಕಾಲೇಜ್ಗೆ ಹೋದ ನಂತರ ಈಗ ಸಾವಿತ್ರಿ ಸೋಫಾದಲ್ಲಿ ಕುಳಿತುಕೊಂಡು ಯೋಚನೆ ಮಾಡ್ತಾ ಇದ್ಲು. ಏನಾಯಿತು ನಮ್ಮ ಯಜಮಾನರಿಗೆ, ಯಾಕೆ ಅವರು ಈ ರೀತಿ ನಡೆದುಕೊಳ್ತಾ ಇದ್ದಾರೆ? ಕೆಲವು ದಿನಗಳ ಮುಂಚೆಯವರೆಗೂ ಚೆನ್ನಾಗಿಯೇ ಇದ್ರು, ಈಗ ನ್ಯೂಸ್ ಪೇಪರ್ ಅನ್ನು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಟಿವಿ ಕನೆಕ್ಷನ್ ಕೂಡ ತೆಗೆದ್ಬಿಟ್ಟಿದ್ದಾರೆ, ಮನೆಗೆ ಮ್ಯಾಗಝಿನ್ಸ್ ಬರ್ತಾ ಇತ್ತು ಅದನ್ನು ಕೂಡ ನಿಲ್ಲಿಸ್ಬಿಟ್ಟಿದ್ದಾರೆ. ಒಂದು ಲೀಟರ್ ಹಾಲು ತರ್ತಿದ್ವಿ, ಆದ್ರೆ ಈಗ ಕೇವಲ ಅರ್ಧ ಲೀಟರ್ ಮಾತ್ರ ಹಾಲು ತರ್ತಾ ಇದ್ದೀವಿ. ಮನೆಯಲ್ಲಿ ದೀಪಗಳನ್ನು ಕೂಡ ಹೆಚ್ಚಾಗಿ ಹಾಕಬೇಡಿ ಅಂತ ಹೇಳ್ತಾರೆ, ಕರೆಂಟ್ ಬಿಲ್ ಜಾಸ್ತಿ ಬರುತ್ತದೆ, ಎಲ್ಲ ಲೈಟ್ಗಳನ್ನು ಬೇಗ ಬೇಗ ಆಫ್ ಮಾಡಿ ಇಡ್ತಾರೆ. ಇನ್ನು ನಾವು ಹೊರಗಡೆ ಸುತ್ತಾಡಕ್ಕೆ ಹೋಗಿ ತುಂಬಾ ತಿಂಗಳುಗಳೇ ಕಳೆದು ಹೋಯಿತು, ಎಲ್ಲವನ್ನು ನಿಲ್ಲಿಸಾಕಿದ್ದಾರೆ. ಅಷ್ಟು ಮಾತ್ರವಲ್ಲ, ಕೆಲಸ ಮುಗಿಸಿಕೊಂಡು ರಾತ್ರಿ ಮನೆಗೆ ಬಂದ ತಕ್ಷಣ ಆ ಕಡೆ ತಿರುಗಿ ಮಲಗಿಕೊಳ್ತಾರೆ. ಮೊದಲೆಲ್ಲ ನನ್ನನ್ನು ಒಂದು ಕ್ಷಣವೂ ಬಿಟ್ಟಿರ್ತಾ ಇರ್ಲಿಲ್ಲ, ನೀನೇ ನನಗೆ ಎಲ್ಲ ಅಂತಿದ್ರು, ನಿನ್ನನ್ನು ತಬ್ಬಿಕೊಂಡರೆ ನನ್ನ ಎಲ್ಲಾ ಕಷ್ಟಗಳು ದೂರವಾಗ್ತವೆ ಅಂತ ಹೇಳ್ತಿದ್ರು. ಒಂದು ಕ್ಷಣ ಕೂಡ ನನ್ನನ್ನು ಬಿಟ್ಟಿರ್ತಿರ್ಲಿಲ್ಲ. ಹಾಗಿರುವವರು ಈಗ ನನ್ನನ್ನು ಕಂಡ ತಕ್ಷಣ ಅಷ್ಟು ದೂರ ಓಡಿ ಹೋಗ್ತಾರೆ. ಯಾಕೆ ನನ್ನ ಗಂಡ ಈ ರೀತಿ ಬದಲಾಗಿ ಹೋಗಿದ್ದಾರೆ ಎಂದು ವಿಧ ವಿಧವಾಗಿ ಯೋಚಿಸ್ತಾ ಕುಳಿತುಕೊಂಡಿದ್ಲು ಸಾವಿತ್ರಿ. ಎಲ್ಲವನ್ನು ಯೋಚಿಸುತ್ತಾ ಆಕೆಗೆ ತುಂಬಾ ತಲೆನೋವು ಬಂದುಬಿಟ್ಟಿತ್ತು. ಅಷ್ಟರಲ್ಲೇ ಅವರ ಮನೆಗೆ ಒಂದು ಫೋನ್ ಬಂದಿತ್ತು. ಫೋನಿನಲ್ಲಿ ಅಕ್ಷಯ್ ಮಾತನಾಡ್ತಿದ್ದ. ಅವನು ಟೆನ್ಷನ್ನಲ್ಲಿ, ಅತ್ತೆ, ಅಮ್ಮನ ಆರೋಗ್ಯ ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ಇಲ್ಲಿನ ಹಾಸ್ಪಿಟಲ್ನಲ್ಲೇ ಅಡ್ಮಿಟ್ ಮಾಡಿದ್ದೇವೆ, ಮಾವ ಮನೆಗೆ ಬಂದ ತಕ್ಷಣ ನೀವು ಮಾವನಿಗೆ ಈ ವಿಷಯ ತಿಳಿಸಿ ಎಂದು ಹೇಳಿ ಫೋನ್ ಕಟ್ ಮಾಡಿಬಿಟ್ಟಿದ್ದ. ತಕ್ಷಣ ಸಾವಿತ್ರಿ ಶಂಕರ್ ಅವರ ಆಫೀಸ್ಗೆ ಫೋನ್ ಮಾಡ್ತಾರೆ. ಆದ್ರೆ ಶಂಕರ್ ಅವರು ಆಫೀಸ್ನಲ್ಲಿ ಇರಲಿಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಶಂಕರ್ ಮನೆಗೆ ಬಂದಿದ್ರು. ರೀ, ನೀವು ಎಲ್ಲಿ ಹೋಗಿದ್ರಿ? ಏನಾಯ್ತು ಸಾವಿತ್ರಿ? ಮಧ್ಯಾಹ್ನ ಮೂರು ಗಂಟೆಗೆ ಪರ್ಮಿಷನ್ ತೆಗೆದುಕೊಂಡು ಹೊರಗೆ ಹೋಗಿದ್ದೀರಾ ಅಂತ ಆಫೀಸ್ನಲ್ಲಿ ಹೇಳಿದ್ರು. ಇಷ್ಟಕ್ಕೂ ನೀವು ಎಲ್ಲಿ ಹೋಗಿದ್ರಿ ಎಂದು ಕೋಪವಾಗಿಯೇ ಕೇಳಿದ್ರು ಸಾವಿತ್ರಿ. ಆಗ ಶಂಕರ್, ಆಫೀಸ್ನ ಕೆಲಸದ ಮೇಲೆ ಹೊರಗೆ ಹೋಗಿದ್ದೆ. ಇಷ್ಟಕ್ಕೂ ನೀನು ಫೋನ್ ಎತ್ತಕ್ಕಾಗಿ ಮಾಡಿದ್ದೆ? ಕೆಲಸದ ಮೇಲೆ ಹೊರಗೆ ಹೋದ್ರೆ ಕೆಲಸದ ಮೇಲೆ ಹೋಗಿದ್ದಾರೆ ಅಂತ ಹೇಳ್ತಾರೆ, ಪರ್ಮಿಷನ್ ತಗೊಂಡು ಹೋಗಿದ್ದಾರೆ ಅಂತ ಯಾಕೆ ಹೇಳ್ತಾರೆ ಎಂದು ಅನುಮಾನದಲ್ಲಿಯೇ ಕೇಳಿದ್ಲು ಸಾವಿತ್ರಿ. ಸಾವಿತ್ರಿ, ಇತ್ತೀಚೆಗೆ ನೀನು ತುಂಬಾ ಯೋಚಿಸ್ತಾ ಇದೀಯಾ, ನಿನ್ನ ತಲೆ ತುಂಬಾ ಹೆಚ್ಚಾಗಿ ಓಡಿಸ್ತಾ ಇದೀಯಾ. ಸಾವಿತ್ರಿ ಈಗ ಕೋಪದಿಂದ ಹೇಳಿದ್ಲು, ಈ ವಯಸ್ಸಿನಲ್ಲಿ ನಾನು ಸ್ವಲ್ಪ ಕೂಡ ಯೋಚಿಸದೆ ಹುಷಾರಾಗಿ ನಡೆದುಕೊಳ್ಳದೆ ಇದ್ರೆ ನಡೆಯುತ್ತಾ?
ಸಾವಿತ್ರಿ, ಸಾವಿನ ಮಾತು ಯಾಕೆ ಆಡ್ತೀಯ ಬಿಡು. ಇಷ್ಟಕ್ಕೂ ನೀನು ಕೆಲಸದ ಮೇಲೆ ಆಫೀಸ್ಗೆ ಎತ್ತಕ್ಕಾಗಿ ಫೋನ್ ಮಾಡಿದ್ದೆ. ನಿಮ್ಮ ಅಕ್ಕನಿಗೆ ಹುಷಾರಿಲ್ವಂತೆ, ತುಂಬಾ ಸೀರಿಯಸ್ ಆಗಿತ್ತಂತೆ, ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ದಾವೆ ಅಂತ ಅಕ್ಷಯ್ ಫೋನ್ ಮಾಡಿ ಹೇಳಿದ. ಈ ವಿಷಯ ನಿಮಗೆ ಹೇಳಬೇಕು ಅಂತಾನೆ ನಾನು ನಿಮಗೆ ಫೋನ್ ಮಾಡಿದ್ದೆ. ಇಲ್ಲದಿದ್ರೆ ನಿಮ್ಮ ಆಫೀಸ್ಗೆ ಫೋನ್ ಮಾಡುವ ಅವಶ್ಯಕತೆ ನನಗೇನಿದೆ ಹೇಳಿ? ಗಂಡನಿಗೆ ಊಟವನ್ನು ಬಡಿಸುತ್ತಾ ಹೇಳಿದ್ಲು ಸಾವಿತ್ರಿ. ಈ ವಿಷಯವನ್ನು ಇಷ್ಟೊಂದು ನಿಧಾನವಾಗಿ ಹೇಳ್ತಾ ಇದೆಯಲ್ಲ ಸಾವಿತ್ರಿ, ಬಂದ ತಕ್ಷಣ ಬೇಗ ಹೇಳ್ಬೇಕಾಗಿತ್ತಲ್ವಾ ಅಂತ ಹೇಳಿ ತಕ್ಷಣ ಅವರ ಅಕ್ಕನಿಗೆ ಫೋನ್ ಮಾಡಿ ವಿಚಾರಿಸುತ್ತಾರೆ ಶಂಕರ್. ಆಗ ಅಕ್ಷಯ್ ಹೇಳ್ತಾನೆ, ಮಾವ ಈಗ ಎಲ್ಲ ಚೆನ್ನಾಗಿದೆ, ಮನೆಗೆ ಕರೆದುಕೊಂಡು ಬಂದಿದ್ದೇವೆ, ಏನು ಪರವಾಗಿಲ್ಲ ಅಂತ ಡಾಕ್ಟರ್ ಹೇಳಿದರು. ಅತ್ತೆ ಸಾಯಂಕಾಲವೇ ಬಂದು ಎಲ್ಲವನ್ನು ನೋಡಿಕೊಂಡ್ರು. ಇನ್ನೇನು ಟೆನ್ಷನ್ ಇಲ್ಲ ಮಾವ, ಎಲ್ಲ ಸರಿ ಇದೆ ಅಂತೆ ಸಾವಿತ್ರಿ. ಹ್ಞೂ, ನನಗೆ ಎಲ್ಲ ಗೊತ್ತು, ನಾನು ಆಗ್ಲೇ ಹೋಗಿ ಬಂದೆ. ಊಟ ಶುರು ಮಾಡಿದಾಗ ಹೆಂಡತಿ ಕೂಡ ಅವರ ಜೊತೆ ಕುಳಿತು ಊಟ ಮಾಡುವುದನ್ನು ನೋಡಿದ ಶಂಕರ್, ಏನು ಸಾವಿತ್ರಿ, ನೀನು ಯಾಕೆ ಇಷ್ಟೊತ್ತಾದ್ರೂ ಊಟ ಮಾಡಿಲ್ಲ? ನನಗಾಗಿ ಕಾಯ್ತಾ ಇದೀಯಾ? ನಾನು ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ, ನಾನು ಇನ್ನು ಮೇಲೆ ನಿಧಾನವಾಗಿ ಬರ್ತೀನಿ, ನೀನು ಟೈಮ್ ಕರೆಕ್ಟಾಗಿ ಊಟ ಮಾಡು ಅಂತ. ಈ ರೀತಿ ವಿಚಿತ್ರವಾಗಿ ನನಗಾಗಿ ಕಾಯುವ ಅವಶ್ಯಕತೆ ಇಲ್ಲ. ಗಂಡನ ಮಾತಿಗೆ ಬೇಸರ ಮಾಡಿಕೊಂಡ ಸಾವಿತ್ರಿ ಊಟ ಮಾಡದೆ ಹಾಗೆಯೇ ಎದ್ದು ಹೊರಟು ಹೋಗ್ತಾಳೆ. ಶಂಕರ್ ಕೂಡ ಊಟ ಮಾಡದೆ ಹಾಗೆಯೇ ರೂಮ್ಗೆ ಹೋಗಿ ಮಲಗಿಕೊಳ್ಳಲೆಂದು ಹೋದಾಗ ಸಾವಿತ್ರಿ ಮಂಚದ ಮೇಲೆ ಕಾಣಿಸ್ಲಿಲ್ಲ. ರೂಮಿನಲ್ಲಿ ಪೂರ್ತಿ ನೋಡಿದಾಗ ಕೆಳಗೆ ಚಾಪೆ ಹಾಸಿಕೊಂಡು ಮಲಗಿದ್ಲು ಸಾವಿತ್ರಿ. ಶಂಕರ್ ಬಾಗಿಲನ್ನು ಮುಚ್ಚಿ ಹೆಂಡತಿಯ ಪಕ್ಕದಲ್ಲಿ ಬಂದು ಕುಳಿತು ಪ್ರೀತಿಯಿಂದ ಹೇಳ್ತಾನೆ, ಸಾವಿತ್ರಿ ಎದ್ದೇಳು, ಯಾಕೆ ಇಲ್ಲಿ ಕೆಳಗಡೆ ಬಂದು ಮಲಗಿದೀಯಾ? ಸಾವಿತ್ರಿ ಏನೂ ಮಾತನಾಡ್ಲಿಲ್ಲ. ಸಾವಿತ್ರಿ, ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಬಂದು ಮಂಚದ ಮೇಲೆ ಮಲ್ಕೋ. ನೀವು ಮಲ್ಕೊಳ್ಳಿ, ನಾನು ಬಂದು ಅಲ್ಲಿ ಮಲಗಿಕೊಂಡ್ರೆ ನಿಮಗೆ ಕಷ್ಟವಾಗುತ್ತದೆ ಅಲ್ಲವೇ? ನೀವು ಹೋಗಿ ಹಾಯಾಗಿ ಒಬ್ಬರೇ ಮಲಗಿಕೊಳ್ಳಿ. ಸಾವಿತ್ರಿ, ನೀನು ಯಾಕೆ ನನ್ನ ಮೇಲೆ ಮುನಿಸ್ಕೊಂಡಿದೀಯಾ? ನಾನು ಯಾವತ್ತಿಗೂ ನಿನಗೆ ದ್ರೋಹ ಮಾಡೋದಿಲ್ಲ, ನನ್ನನ್ನು ನಂಬು. ಈ ವಿಷಯವನ್ನು ದಯವಿಟ್ಟು ದೊಡ್ಡದು ಮಾಡಬೇಡ ಅಂತ ಬಲವಂತವಾಗಿ ಹೆಂಡತಿಯನ್ನು ಕರೆದುಕೊಂಡು ಹೋಗಿ ಮಂಚದ ಮೇಲೆ ಮಲಗಿಸುತ್ತಾರೆ ಶಂಕರ್ ಅವರು. ನಂತರ ಶಂಕರ್ ಕೂಡ ಹೆಂಡತಿಯ ಪಕ್ಕದಲ್ಲೇ ಮಲಗಿದ್ದ. ಈಗ ಸಾವಿತ್ರಿ ಗಂಡನ ಕಡೆ ತಿರುಗಿ, ಏನಾಯ್ತು ನಿಮಗೆ, ಎಷ್ಟೊತ್ತಲ್ಲಿ ಏನು ಯೋಚಿಸ್ತಾ ಇದ್ದೀರಾ ಅಂತ ಕೇಳುತ್ತಾ ಗಂಡನ ಪಕ್ಕಕ್ಕೆ ಸರಿಯುತ್ತಾಳೆ. ಸಾವಿತ್ರಿ ತನಗೆ ಅಷ್ಟೊಂದು ಹತ್ತಿರ ಬಂದಾಗ ಆಕೆಯ ಉಸಿರು ಅವನಿಂದ ತಡೆದುಕೊಳ್ಳಲಾಗ್ಲಿಲ್ಲ. ತಕ್ಷಣ ಒಂದು ದೀರ್ಘವಾಗಿ ಉಸಿರನ್ನು ಎಳೆದುಕೊಳ್ಳುತ್ತಾ, ಏನೂ ಇಲ್ಲ ಸಾವಿತ್ರಿ, ನಾನು ನಿನ್ನ ಮತ್ತು ಮಕ್ಕಳ ಬಗ್ಗೆ ಅಲ್ಲದೆ ಬೇರೆ ಏನು ತಾನೇ ಯೋಚಿಸುತ್ತೇನೆ ಎಂದು ಸಾವಿತ್ರಿಯನ್ನು ಸ್ವಲ್ಪ ದೂರವಾಗಿ ಜರುಗಿಸುತ್ತಾನೆ. ಸಾವಿತ್ರಿ ಈಗ ಗಂಡನನ್ನು ತಪ್ಪಿಕೊಳ್ಳಲು ಪ್ರಯತ್ನ ಪಡ್ತಾಳೆ. ಆದ್ರೆ ಸಾವಿತ್ರಿ ಪ್ಲೀಸ್ ನನ್ನನ್ನು ಅರ್ಥ ಮಾಡಿಕೋ, ನನಗೆ ಈಗ ಮೂಡಿಲ್ಲ, ದಯವಿಟ್ಟು ನೀನು ಸ್ವಲ್ಪ ದೂರ ಮಲಗು.
ನಮಗೆ ಈಗ ವಯಸ್ಸಾಗೋಯಿತು. ನಿನಗೆ ಈಗ ಮೂವತ್ತೈದು ವರ್ಷವಾಯಿತು, ನನಗೆ ನಲವತ್ತೈದು ಆಗ್ತಾ ಇದೆ. ಇನ್ನು ಇದೆಲ್ಲ ಒಳ್ಳೆಯದಲ್ಲ. ಮಕ್ಕಳು ನಮ್ಮನ್ನು ಈ ರೀತಿ ನೋಡಿದರೆ ಏನಂದ್ಕೊಳ್ತಾರೆ? ನೀನು ಮಲಗು ಎಂದು ಹೆಂಡತಿಯನ್ನು ರೂಮ್ನಲ್ಲಿ ಬಿಟ್ಟು ಹಾಲ್ನಲ್ಲಿ ಬಂದು ಶಂಕರ್ ಸೋಫಾದ ಮೇಲೆ ಮಲಕೊಂಡ್ರು. ಸಾವಿತ್ರಿಗೆ ಈಗ ತುಂಬಾ ಬೇಸರವಾಗಿತ್ತು. ಆಕೆಯ ಆತ್ಮಾಭಿಮಾನಕ್ಕೆ ಏಟು ಬಿದ್ದಂತಾಗಿತ್ತು. ಅವಳು ಈಗ ತುಂಬಾ ದುಃಖ ಪಡ್ತಿದ್ಲು. ಸಾವಿತ್ರಿ ಶಾಕ್ನಿಂದ ಹಾಗೆಯೇ ನೋಡ್ತಾ ಇದ್ಲು. ಇಷ್ಟು ದಿನಗಳು ಇದಕ್ಕೆ ವಯಸ್ಸಿನ ಅವಶ್ಯಕತೆ ಇರಲಿಲ್ಲ. ಮಕ್ಕಳು ಇಲ್ಲಿ ಯಾಕೆ ಬಂದು ನೋಡ್ತಾರೆ? ಅವರ ರೂಮ್ನಲ್ಲಿ ಅವರು ಚೆನ್ನಾಗಿ ಮಲಗಿರುತ್ತಾರೆ ಬಿಡು ಅಂತ ಹೇಳ್ತಾ ಇದ್ರು. ಕೆಲಸದ ಮೇಲಿಂದ ಬಂದ ನಂತರ ನಿನ್ನನ್ನು ಹತ್ತಿರ ತೆಗೆದುಕೊಂಡರೇನೆ ನನ್ನ ಎಲ್ಲಾ ಆಯಾಸ ದೂರವಾಗುತ್ತದೆ ಎಂದು ಹೇಳ್ತಿದ್ರು. ನೀನಿಲ್ಲದೆ ನನ್ನಿಂದ ಇರಲು ಸಾಧ್ಯವಿಲ್ಲ ಅಂತ ಹೇಳ್ತಿದ್ರು. ಈಗ ಇವರಿಗೆ ಏನಾಗೋಯ್ತು? ಯಾಕೆ ಈ ರೀತಿ ನಡೆದುಕೊಳ್ತಿದ್ದಾರೆ? ನಾನು ಅವರಿಗೆ ಹತ್ತಿರ ಆಗ್ಬೇಕು ಅಂದ್ಕೊಂಡ್ರೆ ನನ್ನನ್ನು ಈ ರೀತಿ ದೂರ ಮಾಡ್ತಾ ಇದ್ದಾರೆ ಅಂತ ಸಾವಿತ್ರಿ ಅಳುತ್ತಾ ಹಾಗೆಯೇ ಮಲಗಿಬಿಟ್ಟಿದ್ಲು. ಸಾವಿತ್ರಿ ಈಗ ಗಂಡನ ಜೊತೆ ಏನೂ ಮಾತನಾಡ್ತಾನೆ ಇರ್ಲಿಲ್ಲ. ಅಂದು ಮಧ್ಯಾಹ್ನ ಮನೆಗೆ ಒಂದು ಫೋನ್ ಕಾಲ್ ಬರುತ್ತದೆ. ಫೋನ್ ಮಾಡಿದವರು ಯಾರೋ ಹೆಂಗಸರಾಗಿದ್ರು. ಆಕೆ ನನ್ನ ಹೆಸರು ಪ್ರಮೀಳಾ, ಶಂಕರ್ ಅವರು ಇದ್ದಾರೆಯೇ ಅಂತ ಕೇಳಿದ್ಲು. ಇಲ್ಲ ಮೇಡಮ್, ಅವರು ಈಗಲೇ ಮನೆಗೆ ಬರೋದಿಲ್ಲ, ತಡರಾತ್ರಿ ಹನ್ನೆರಡು ಗಂಟೆಯಾಗುತ್ತದೆ. ಇಷ್ಟಕ್ಕೂ ನೀವ್ಯಾರು, ಏನಾಗ್ಬೇಕಾಗಿತ್ತು ಅಂತ ಕೇಳಿದಾಗ ಅಷ್ಟರಲ್ಲಿಯೇ ಫೋನ್ ಕಟ್ ಮಾಡಿದ್ಲು ಆಕೆ. ಈಗ ಸಾವಿತ್ರಿಯ ತಲೆಯಲ್ಲಿ ಸಾವಿರಾರು ಪ್ರಶ್ನೆಗಳು ಓಡ್ತಾ ಇದ್ವು. ಈ ಪ್ರಮೀಳಾ ಯಾರು? ಅವರ ಆಫೀಸಿನಲ್ಲಿ ಪ್ರಮೀಳಾ ಎನ್ನುವ ಹೆಸರಿನವರು ಯಾರು ಇಲ್ವಲ್ಲ, ಹೊಸದಾಗಿ ಏನಾದರೂ ಸೇರ್ಕೊಂಡಿದ್ದಾರೆಯೇ? ಮೊನ್ನೆ ತಾನೇ ನಾನು ಅವರ ಆಫೀಸ್ಗೆ ಟಿಫಿನ್ ಕೊಡಲಂತ ಹೋಗಿದ್ದೆ, ಆಗ ಹೊಸದಾಗಿ ಯಾರು ಬಂದಿರ್ಲಿಲ್ವಲ್ಲ ಎಂದು ಈಗ ಸಾವಿತ್ರಿಯ ತಲೆಯಲ್ಲಿ ಸಾವಿರಾರು ಪ್ರಶ್ನೆಗಳು ಓಡತೊಡಗಿದವು. ಆ ಯೋಚನೆಯಲ್ಲಿಯೇ ಅಡಿಗೆಯನ್ನು ಮಾಡಿ ಮಕ್ಕಳಿಗೆ ಊಟ ಬಡಿಸಿ ಗಂಡನಿಗಾಗಿ ಕಾಯುತ್ತಾ ಕುಳಿತಿದ್ಲು ಸಾವಿತ್ರಿ. ಆ ದಿನ ಹನ್ನೊಂದು ಗಂಟೆಗೆಲ್ಲ ಶಂಕರ್ ಮನೆಗೆ ಬಂದಿದ್ರು. ಏನಾಯ್ತು, ಈ ದಿನ ತುಂಬಾ ಬೇಗ ಮನೆಗೆ ಬಂದಿದ್ದೀರಾ ತಾನೆ? ಹೊರಗಿನ ಎಲ್ಲ ಕೆಲಸಗಳು ಮುಗಿಯಿತಾ ಎಂದು ವ್ಯಂಗ್ಯವಾಗಿ ಕೇಳಿದ್ಲು. ಸಾವಿತ್ರಿ, ನೀನು ಡಬಲ್ ಮೀನಿಂಗ್ ಅಲ್ಲಿ ಮಾತಾಡ್ಬೇಡ, ನೀನು ನನ್ನ ಮೇಲೆ ಅನುಮಾನ ಕೂಡ ಪಡಬೇಡ. ಇಷ್ಟಕ್ಕೂ ಏನಾಯ್ತು ನಿನಗೆ? ಹ್ಮ್, ಯಾರೋ ಪ್ರಮೀಳಾ ಅಂತೆ, ಮಧ್ಯಾಹ್ನ ನಿಮಗಾಗಿ ಫೋನ್ ಮಾಡಿದ್ಲು. ಏತಕ್ಕಾಗಿ, ಏನು ಸಮಾಚಾರ ಅಂತ ಕೇಳುವಷ್ಟರಲ್ಲಿಯೇ ಫೋನ್ ಕಟ್ ಮಾಡಿಬಿಟ್ಲು. ಇಷ್ಟಕ್ಕೂ ಈ ಪ್ರಮೀಳಾ ಯಾರು ಅಂತ ಅನುಮಾನದಲ್ಲಿಯೇ ಕೇಳಿದ್ಲು ಸಾವಿತ್ರಿ. ಆಕೆ ಮನೆಗೆ ಏತಕ್ಕಾಗಿ ಫೋನ್ ಮಾಡಿದ್ರು ಎಂದು ತನ್ನ ಮೊಬೈಲ್ ಅನ್ನು ತೆಗೆದುಕೊಂಡು, ಮೇಡಮ್ ಹೇಳಿ, ನೀವು ಫೋನ್ ಮಾಡಿದ್ರಂತೆ ಮನೆಗೆ, ಏನಾಯಿತು? ನಾನು ನಾಳೆ ನಿಮಗೆ ಮೀಟ್ ಮಾಡುತ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿಬಿಟ್ಟಿದ್ದ ಶಂಕರ್. ಈಗ ಸಾವಿತ್ರಿಗೆ ಎಲ್ಲವೂ ಅರ್ಥವಾಗಿತ್ತು. ನನ್ನ ಗಂಡ ಪ್ರತಿದಿನ ಆಕೆಯನ್ನು ಮೀಟ್ ಮಾಡಲು ಹೋಗ್ತಿದ್ದಾನೆ ಎಂದು. ಈ ರೀತಿ ಮಾತನಾಡಿದರೆ ನನಗೇನು ಅರ್ಥವಾಗೋದಿಲ್ಲ ಅನ್ಕೊಂಡಿದ್ದಾರಾ ಇವರು? ನಾನೇನು ಅಷ್ಟೊಂದು ದಟ್ಟಿನ ಎಂದು ಯೋಚಿಸುತ್ತಾ, ಇನ್ನು ನಿಮ್ಮದೆಲ್ಲ ಮುಗಿದಿದ್ರೆ ಊಟ ಮಾಡಲು ಬನ್ನಿ ಅಂತ ಕರೆದ್ಲು. ಶಂಕರ್ ಮೌನವಾಗಿಯೇ ಊಟವನ್ನು ಮುಗಿಸಿ ಸೈಲೆಂಟ್ ಆಗಿ ರೂಮಿಗೆ ಹೋಗಿ ಮಲಗಿಕೊಂಡ್ರು, ಏನು ಮಾತನಾಡದೆ. ಬೆಳಿಗ್ಗೆ ಮಕ್ಕಳು, ಅಪ್ಪ ಐದನೇ ತಾರೀಕಾಯಿತು, ನೀವು ನಮಗೆ ಪ್ಯಾಕೆಟ್ ಮನಿ ಇನ್ನೂ ಕೊಟ್ಟಿಲ್ಲ, ನಮಗೆ ಸ್ವಲ್ಪ ದುಡ್ಡು ಕೊಡಿ ಅಂತ ಕೇಳಿದಾಗ, ನಿಮಗೇನು ಬೇಕೋ ನೀಟಾಗಿ ನನಗೆ ಹೇಳಿ, ನಾನು ತಂದು ಕೊಡ್ತೀನಿ. ಅದನ್ನು ಬಿಟ್ಟು ಸುಮ್ಮನೆ ಇದಕ್ಕೆ ದುಡ್ಡು ಬೇಕು ಅದಕ್ಕೆ ದುಡ್ಡು ಬೇಕು ಅಂತ ದುಡ್ಡನ್ನು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ಹೊರಗೆ ಕ್ಯಾಂಟೀನಿನಲ್ಲಿ ಹೋಟೆಲ್ನಲ್ಲಿ ತಿನ್ನುವುದನ್ನು ಬಿಟ್ಬಿಡಿ. ನಿಮಗೆ ಏನೇ ಬೇಕಿದ್ರೂ ಅಮ್ಮನಿಗೆ ಹೇಳಿ ಮನೆಯಲ್ಲೇ ಮಾಡಿಸ್ಕೊಂತೀನಿ. ಅದು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಇನ್ನು ಮುಂದೆ ನಿಮಗೆ ಸುಮ್ಮ ಸುಮ್ಮನೆ ನಾನು ದುಡ್ಡು ಕೊಡೋದಿಲ್ಲ ಎಂದು ಮಕ್ಕಳನ್ನು ಬೈಯುತ್ತಾ ಶಂಕರ್ ಆಫೀಸ್ಗೆ ಹೊರಟು ಹೋದರು. ಮಕ್ಕಳಿಗೆ ಏನೂ ಅರ್ಥವಾಗದೆ ಅವರು ತಂದೆಯನ್ನೇ ನೋಡ್ತಾ ನಿಂತಿದ್ರು. ನೋಡಿದ್ಯಾ ಅಮ್ಮ, ಅಪ್ಪ ಏನ್ ಮಾತಾಡ್ತಾ ಇದ್ದಾರೆ ಅಂತ ಅಮ್ಮನ ಬಳಿ ಕಂಪ್ಲೇಂಟ್ ಮಾಡಕ್ಕೆ ಶುರು ಮಾಡಿದ್ರು. ನೀವು ನನ್ನ ಬಳಿ ಹೇಳಿದ್ರೆ ನಾನೇನು ಮಾಡಕ್ಕಾಗುತ್ತೆ? ನಿಮ್ಮ ಅಪ್ಪ ನನಗೂ ಒಂದು ರೂಪಾಯಿ ಕೂಡ ಕೊಡ್ತಾ ಇಲ್ಲ. ಮನೆ ಕೆಲಸದವಳನ್ನು ಕೂಡ ಬಿಡಿಸ್ಬಿಟ್ಟಿದ್ದಾರೆ. ಟಿವಿ, ಪೇಪರ್ ಎಲ್ಲವನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ನನ್ನ ಕಷ್ಟವನ್ನು ನಾನು ಯಾರ ಬಳಿ ಹೇಳಬೇಕು ಎಂದು ಸಾವಿತ್ರಿ ಸೈಲೆಂಟ್ ಆಗಿ ಅಡಿಗೆ ಮನೆಗೆ ಹೊರಟು ಹೋದ್ಲು. ಇದೇ ರೀತಿ ಸಮಯ ಕಳೆಯುತ್ತಿತ್ತು. ಈಗ ಮಕ್ಕಳಿಬ್ಬರು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ರು. ಈಗ ಮಗ ಡಿಗ್ರಿಗೆ ಸೇರಿಕೊಂಡಿದ್ದ, ಮಗಳು ಕಾಲೇಜ್ಗೆ ಸೇರಿದ್ಲು. ಈಗ ಮನೆಯಲ್ಲಿ ತುಂಬಾ ಬದಲಾವಣೆಗಳಾಗುತ್ತಿದ್ವು. ಈಗ ಶಂಕರ್ ಬೆಳಿಗ್ಗೆ ಏಳು ಗಂಟೆಗೆಲ್ಲ ಮನೆ ಬಿಡ್ತಾ ಇದ್ರು. ಮಧ್ಯರಾತ್ರಿ ಹನ್ನೆರಡು ಗಂಟೆಯಾದ್ರೂ ಮನೆಗೆ ಬರ್ತಿರ್ಲಿಲ್ಲ. ಸಾವಿತ್ರಿ ಈಗ ಗಂಡನ ಜೊತೆ ಮಾತನಾಡುವುದನ್ನು ಪೂರ್ತಿಯಾಗಿ ನಿಲ್ಲಿಸಿಬಿಟ್ಟಿದ್ಲು. ಈ ಪ್ರಮೀಳಾಗೆ ಮತ್ತು ಶಂಕರ್ಗೆ ಏನೋ ಸಂಬಂಧವಿರಬೇಕು ಎಂದು ಆಕೆಯ ಮನಸ್ಸಿನಲ್ಲಿ ಅನುಮಾನವೊಂದು ಮೂಡಿತ್ತು. ಅವಳ ಬಳಿ ನನ್ನ ಗಂಡ ಸಂಬಂಧ ಬೆಳೆಸಿದ್ದಾರೆ, ಆದ್ದರಿಂದಲೇ ಅವರಿಗೆ ನಾನೆಂದ್ರೆ ಈಗ ಸ್ವಲ್ಪ ಕೂಡ ಇಷ್ಟ ಇಲ್ಲ ಎಂದು ಅವಳು ತುಂಬಾ ಕಣ್ಣೀರು ಹಾಕ್ತಾ ಇದ್ಲು. ಒಂದು ದಿನ ಗಂಡನನ್ನು ಡೈರೆಕ್ಟ್ ಆಗಿ ಕೇಳೇ ಬಿಟ್ಲು ಸಾವಿತ್ರಿ. ರೀ, ನೀವು ಏನ್ ಮಾಡ್ತಾ ಇದ್ದೀರಾ? ಮನೆಯಲ್ಲಿನ ಎಲ್ಲ ಸೌಕರ್ಯವನ್ನು ನೀವು ನಿಲ್ಲಿಸ್ಬಿಟ್ರೆ ನಾನೇನು ಅನ್ಲಿಲ್ಲ. ನೀವು ನನಗೆ ಎಷ್ಟೇ ಕಷ್ಟವನ್ನು ಕೊಟ್ಟರು ನಾನೆಲ್ಲವನ್ನು ಸಹಿಸಿಕೊಂಡಿದ್ದೇನೆ. ಆದ್ರೆ ನನ್ನ ಮನಸ್ಸಿಗೆ, ನನ್ನ ಮಕ್ಕಳ ಭವಿಷ್ಯಕ್ಕೆ ನೀವು ಕಷ್ಟವನ್ನು ಕೊಟ್ರೆ ನನ್ನಿಂದ ಸಹಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ನಾನು ನಿಮಗೆ ಏನ್ ಕಡಿಮೆ ಮಾಡಿದ್ದೀನಿ? ನೀವು ಇನ್ನೊಬ್ಬಳನ್ನು ನೋಡ್ಕೊಂಡಿದ್ದೀರಾ ಅಂತ ಕೋಪದಿಂದಲೇ ಕೂಗಾಡಿದ್ಲು ಸಾವಿತ್ರಿ. ಬಾಯಿ ಮುಚ್ಕೊಂಡು ಸುಮ್ಮನೆ ಇರು. ಪ್ರಮೀಳಾ ಬಗ್ಗೆ ಆ ರೀತಿ ಮಾತನಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಆಕೆ ತುಂಬಾ ಒಳ್ಳೆಯವಳು. ನಿನಗೀಗ ಏನೂ ಅರ್ಥವಾಗೋದಿಲ್ಲ. ನಿನಗೆ ಸತ್ಯ ತಿಳಿದ ದಿನ ನೀನೇ ತುಂಬಾ ದುಃಖ ಪಡ್ತೀಯ. ನಾನು ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ, ನಾನು ಜೀವನದಲ್ಲಿ ಎಂದಿಗೂ ನಿನಗೂ ಮಕ್ಕಳಿಗೂ ಮೋಸ ಮಾಡುವುದಿಲ್ಲ ಅಂತ. ನಿನ್ನ ಸ್ಥಾನವನ್ನು ಯಾರೂ ತುಂಬಿಸಲು ಸಾಧ್ಯವಿಲ್ಲ. ಯಾಕೆ ಈ ರೀತಿ ನೀನು ಅನುಮಾನ ಪಟ್ಟು ನನ್ನ ನೆಮ್ಮದಿಯನ್ನು ಹಾಳು ಮಾಡ್ತಾ ಇದೀಯಾ ಎಂದು ಕೋಪಿಸಿಕೊಂಡು ರೂಮ್ಗೆ ಹೋದರು ಶಂಕರ್. ಈ ವಯಸ್ಸಿನಲ್ಲಿ ಈ ರೀತಿಯ ಮಾತುಗಳನ್ನು, ಗಲಾಟೆಗಳನ್ನು ಮಕ್ಕಳು ಕೇಳಿಸಿಕೊಂಡರೆ ಚೆನ್ನಾಗಿರುವುದಿಲ್ಲ ಅಂತ ಸಾವಿತ್ರಿ ಸುಮ್ಮನಾಗಿ ಬಿಟ್ಟಿದ್ಲು. ಇದೇ ರೀತಿ ಈಗ ಮೂರು ವರ್ಷ ಕಳೆದು ಹೋಗಿದ್ವು. ಮಗನ ಡಿಗ್ರಿ ಕೂಡ ಈಗ ಕಂಪ್ಲೀಟ್ ಆಗಿತ್ತು. ಮಗಳು ಈಗ ಡಿಗ್ರಿಗೆ ಸೇರಿಕೊಂಡಿದ್ಲು. ಮಕ್ಕಳು ದೊಡ್ಡವರಾಗ್ತಿದ್ರು. ಆದ್ರೆ ಶಂಕರ್ ಸ್ವಲ್ಪ ಕೂಡ ಬದಲಾಗ್ಲಿಲ್ಲ. ಇತ್ತೀಚೆಗೆ ನಾನು ಪ್ರಮೀಳಾ ಮನೆಗೆ ಹೋಗ್ತಿದ್ದೀನಿ ಅಂತ ಡೈರೆಕ್ಟ್ ಆಗಿ ಹೇಳಿ ಹೋಗೋದಕ್ಕೆ ಶುರು ಮಾಡಿದ್ದ ಶಂಕರ್. ಬರುವ ಸಂಬಳದಲ್ಲಿ ಮನೆಗೆ ಎಂದು ಹೆಂಡತಿಯ ಕೈಗೆ ಒಂದು ರೂಪಾಯಿ ಕೂಡ ಕೊಡ್ತಾ ಇರ್ಲಿಲ್ಲ. ಖರ್ಚುಗಳನ್ನೆಲ್ಲ ಅವರೇ ನಿಭಾಯಿಸ್ತಾ ಇದ್ರು. ಶಂಕರ್ ಮನೆಯಲ್ಲಿ ಎಲ್ಲದಿಂದ ಮಾನಸಿಕವಾಗಿ ದೂರವಾಗಿ ಬಿಟ್ಟಿದ್ದ. ದಿನಗಳು ಇದೇ ರೀತಿ ಸಾಗ್ತಾ ಇದ್ವು. ಒಂದು ದಿನ ಶಂಕರ್ ಮಧ್ಯಾಹ್ನವೇ ಮನೆಗೆ ವಾಪಸ್ ಬಂದ್ಬಿಟ್ಟಿದ್ರು. ನಾವೆಲ್ಲ ಸಿನಿಮಾ ನೋಡಕ್ಕೆ ಹೋಗೋಣ ಅಂತ ಹೇಳಿದ್ರು. ಸಾವಿತ್ರಿ ಮತ್ತು ಮಕ್ಕಳಿಗೆ ತುಂಬಾ ಆಶ್ಚರ್ಯವಾಯಿತು. ಅವರಿಂದ ಈ ಮಾತು ನಂಬಲಾಗ್ಲಿಲ್ಲ. ಟಿಕೆಟ್ ನೋಡಿದ ಬಳಿಕ ಎಲ್ಲರಿಗೂ ನಂಬಿಕೆ ಬಂದಿತ್ತು. ಆ ದಿನ ಎಲ್ಲರೂ ಹೊರಗೆ ಹೋಗಿ ಸಿನಿಮಾ ನೋಡಿ, ಹೋಟೆಲ್ಗೆ ಹೋಗಿ ಊಟ ಮಾಡಿ, ಹೊರಗೆ ಸುತ್ತಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ರಾತ್ರಿ ಮನೆಗೆ ವಾಪಸ್ ಆಗ್ಬೇಕಾದ್ರೆ ನೀವೆಲ್ಲ ಮನೆಗೆ ಹೋಗಿ, ನಾನು ಸ್ವಲ್ಪ ಸಮಯದಲ್ಲಿಯೇ ಬರುತ್ತೇನೆ ಎಂದು ಹೆಂಡತಿ ಮಕ್ಕಳನ್ನು ಆಟೋದಲ್ಲಿ ಮನೆಗೆ ಕಳಿಸಿದ್ರು ಶಂಕರ್. ಸುಮಾರು ಒಂದು ಗಂಟೆಯ ನಂತರ ಈಗ ಮನೆಗೆ ವಾಪಸ್ ಬಂದಿದ್ರು. ಅವರು ತಮ್ಮ ಕೈನಲ್ಲಿ ಏನೋ ಕವರುಗಳನ್ನು ಹಿಡಿದುಕೊಂಡಿದ್ರು. ಕೊಡ್ರಿ, ನಾನು ತೆಗೆದುಕೊಂಡು ಒಳಗೆ ಹೋಗಿ ಇಡ್ತೀನಿ ಅಂತ ಸಾವಿತ್ರಿ ಕೇಳಿದ್ರೆ, ಬೇಡ ಬೇಡ, ಇವುಗಳನ್ನು ನಾನೇ ತೆಗೆದುಕೊಂಡು ಹೋಗುತ್ತೇನೆ ಅಂತ ಹೇಳಿ ಶಂಕರ್ ಅವರು ಡೈರೆಕ್ಟ್ ಆಗಿ ರೂಮ್ಗೆ ಹೊರಟೋದ್ರು. ಸಾವಿತ್ರಿ ಮನೆಯ ಎಲ್ಲಾ ಕೆಲಸಗಳನ್ನು ಮುಗಿಸಿ ರಾತ್ರಿ ಮಲಗುವುದಕ್ಕೆ ಬೆಡ್ರೂಮ್ಗೆ ನಿಧಾನವಾಗಿ ಹೋದಾಗ ಅಲ್ಲಿನ ಪರಿಸ್ಥಿತಿಯನ್ನು ನೋಡಿ ಅವಳಿಗೆ ಶಾಕ್ ಆಗಿತ್ತು. ನಾನು ಇಷ್ಟಕ್ಕೂ ನನ್ನ ರೂಮ್ಗೆ ಬಂದಿದ್ದೇನೆಯೇ ಅಥವಾ ಬೇರೆ ಎಲ್ಲಾದರೂ ಹೋಗಿದ್ದೀನಾ ಅಂತ. ಯಾಕೆಂದ್ರೆ ಆ ರೂಮಿನಲ್ಲಿ ಹಾಸಿಗೆಯ ಮೇಲೆಲ್ಲ ಮಲ್ಲಿಗೆ ಮತ್ತು ಗುಲಾಬಿ ಹೂಗಳು ಹರಡಲಾಗಿತ್ತು. ಸುವಾಸನೆಯುಕ್ತ ಕ್ಯಾಂಡಲ್ಗಳು ಹುರಿಯುತ್ತಿದ್ವು. ಯಜಮಾನರು ಬಿಳಿಯ ವಸ್ತ್ರವನ್ನು ಧರಿಸಿ ಕುಳಿತಿದ್ರು. ಮಂಚದ ಪಕ್ಕದಲ್ಲೇ ಟೇಬಲ್ನ ಮೇಲೆ ಸಾವಿತ್ರಿಗೆ ಇಷ್ಟವಾದ ಸ್ವೀಟುಗಳು, ಹಣ್ಣುಗಳನ್ನು ಜೋಡಿಸಿಡಲಾಗಿತ್ತು. ಅಲ್ಲೇ ಸುವಾಸನೆ ಭರಿತ ಅಗರಬತ್ತಿಗಳನ್ನು ಸಹ ಇಡಲಾಗಿತ್ತು. ಬಾ ಸಾವಿತ್ರಿ, ಯಾಕೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದೀಯಾ ಅಂತ ಹೇಳಿ ಸಾವಿತ್ರಿಯ ಕೈಯನ್ನು ಹಿಡಿದುಕೊಂಡು ಮಂಚದ ಪಕ್ಕದಲ್ಲಿ ಕರೆದುಕೊಂಡು ಬಂದಿದ್ರು ಶಂಕರ್. ಸಾವಿತ್ರಿಗೆ ಇದೆಲ್ಲವೂ ತುಂಬಾ ಆಶ್ಚರ್ಯವಾಗ್ತಾ ಇತ್ತು. ಶಂಕರ್ ತನ್ನ ಕೈಯಿಂದಲೇ ಹೆಂಡತಿಯ ತಲೆಯಲ್ಲಿ ಮಲ್ಲಿಗೆ ಹೂಗಳನ್ನು ಮುಡಿಸುತ್ತಾರೆ. ಸಾವಿತ್ರಿಗೆ ಏನು ನಡೆಯುತ್ತಿದೆ ಏನು ಅರ್ಥವಾಗ್ತಾ ಇರ್ಲಿಲ್ಲ. ಸಾವಿತ್ರಿ ಇನ್ನು ಶಾಕ್ನಲ್ಲೇ ಇದ್ಲು. ಅಷ್ಟರಲ್ಲಿಯೇ ಶಂಕರ್ ಅವಳಿಗಿಷ್ಟವಾದ ಒಂದು ಸ್ವೀಟನ್ನು ತೆಗೆದುಕೊಂಡು, ತಗೋ ಸಾವಿತ್ರಿ, ನಿನಗೆ ಈ ಸ್ವೀಟ್ ಅಂದ್ರೆ ತುಂಬಾ ಇಷ್ಟ ತಾನೆ, ತಿನ್ನು ಅಂತ ಅವಳ ಬಾಯಲ್ಲಿಟ್ಟಿದ್ರು. ಸಾವಿತ್ರಿ ಈಗ ಇನ್ನೂ ಆಶ್ಚರ್ಯದಲ್ಲೇ ಇದ್ಲು. ಯಾಕೆ ಸಾವಿತ್ರಿ ಇಷ್ಟೊಂದು ಆಶ್ಚರ್ಯ ಪಡ್ತಾ ಇದೀಯಾ? ಏನಾಯ್ತು ನಿಂಗೆ? ಈ ದಿನ ನಮ್ಮ ಮದುವೆಯ ವಾರ್ಷಿಕೋತ್ಸವ, ನೀನು ಮರ್ತು ಹೋಗಿದ್ದೀಯಾ? ನಿನಗೆ ನೆನಪಿಲ್ವಾ ಅಂತ ಪ್ರೀತಿಯಿಂದ ಕೇಳಿದ್ದ ಶಂಕರ್. ನಾವು ಗಂಡ ಹೆಂಡತಿ ಅಂತಾನೆ, ನೀವು ಮರೆತು ಐದು ವರ್ಷವಾಗೋಯ್ತು. ನಿಮಗೆ ನಮ್ಮ ಮದುವೆಯ ಈ ದಿನ ಕೂಡ ನೆನಪಿದೆಯಾ? ಏನಾಯ್ತು ಸಾವಿತ್ರಿ, ನೀನು ಇನ್ನೂ ಶಾಕ್ನಿಂದ ಹೊರಬಂದಿಲ್ವಾ ಎಂದು ಶಂಕರ್ ಈಗ ಹೆಂಡತಿಯನ್ನು ಪ್ರೀತಿಯಿಂದ ತಪ್ಪಿಕೊಂಡಿದ್ದ. ಸುಮಾರು ಐದು ವರ್ಷದಿಂದ ತನ್ನಿಂದ ದೂರವಿದ್ದಂತಹ ತನ್ನ ಗಂಡ ಅಷ್ಟು ಪ್ರೀತಿಯಿಂದ ತನ್ನ ಬಳಿ ಮಾತನಾಡಿ ತನ್ನನ್ನು ತಬ್ಬಿಕೊಂಡಿದ್ದು ಸಾವಿತ್ರಿಗೆ ತುಂಬಾ ಸಂತೋಷವನ್ನಿಸ್ತಿತ್ತು. ಆದ್ರೆ ಇದು ಕನಸು ನನಸು ಅವಳಿಗೆ ಅರ್ಥವಾಗಲಿಲ್ಲ. ನನ್ನ ಗಂಡ ಪೂರ್ತಿಯಾಗಿ ಬದಲಾಗಿದ್ದಾರಾ ಅಂತ ಆಲೋಚಿಸಿದ್ಲು ಸಾವಿತ್ರಿ. ಹೆಂಡತಿಯ ಪರಿಸ್ಥಿತಿ ಅರ್ಥ ಮಾಡಿಕೊಂಡ ಶಂಕರ್, ಏನಾಯ್ತು ಸಾವಿತ್ರಿ ನಿಂಗೆ? ಇಷ್ಟು ದಿನದ ನಂತರ ಪ್ರೀತಿಯಿಂದ ನನ್ನ ಹೆಂಡತಿಯ ಜೊತೆ ಸಮಯ ಕಳೆಯೋಣ ಅಂತ ನಾನು ಇಷ್ಟೆಲ್ಲ ತಯಾರಿ ಮಾಡಿ ಬಂದ್ರೆ ನೀನೇನೋ ಕಲ್ಲಿನ ತರ ಹಾಗೆಯೇ ಕುತ್ಕೊಂಡಿದೀಯಲ್ಲ ಅಂತ ಪ್ರೀತಿಯಿಂದ ಅವಳ ಕೆನ್ನೆಯನ್ನು ಕಚ್ಚಿದ್ದ.
ಈಗ ಸಾವಿತ್ರಿ ವಾಸ್ತವಕ್ಕೆ ಬಂದಿದ್ಲು. ಸಾವಿತ್ರಿ ಈಗ ತನ್ನ ಗಂಡನನ್ನು ಪ್ರೀತಿಯಿಂದ ತಪ್ಪಿಕೊಂಡಿದ್ಲು. ನಿಮಗೆ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇದ್ದರೆ ಇಷ್ಟು ದಿನಗಳಿಂದ ನೀವು ನನ್ನಿಂದ ದೂರ ಏತಕ್ಕಾಗಿ ಇದ್ರಿ? ಶಂಕರ್ ಏನೂ ಹೇಳಲಿಲ್ಲ. ಅವನು ಸೈಲೆಂಟ್ ಆಗಿ ತನ್ನ ಹೆಂಡತಿಯ ತೋಳಿನಲ್ಲಿ ನೆಮ್ಮದಿಯಾಗಿ ಮಲಗಿದ್ದ. ಬೆಳಿಗ್ಗೆ ಸಾವಿತ್ರಿ ಬೇಗ ಎದ್ದು ಸ್ನಾನ ಮಾಡಿ ಗಂಡನಿಗೆ ಕಾಫಿ ತೆಗೆದುಕೊಂಡು ಬಂದು ಗಂಡನನ್ನು ಎಬ್ಬಿಸಿದ್ಲು. ರೀ, ಸ್ವಲ್ಪ ಕಾಫಿ ಕುಡಿದು ಮತ್ತೆ ಮಲಗಿ, ಈ ದಿನ ಕೆಲಸಕ್ಕೆ ರಜಾ ಹಾಕ್ಬಿಡಿ, ನೀವು ನೆಮ್ಮದಿಯಾಗಿ ಮನೆಯಲ್ಲಿ ರೆಸ್ಟ್ ತೆಗೆದುಕೊಳ್ಳಿ ಅಂತ ಹೇಳಿದ್ಲು. ಹೆಂಡತಿಯ ಮಾತು ಕೇಳಿ ಕೂಡ ಶಂಕರ್ ಎದ್ದೇಳಲಿಲ್ಲ. ಎಷ್ಟು ವಿಧದಲ್ಲಿ ಗಂಡನನ್ನು ಪ್ರೀತಿಯಿಂದ ಎಬ್ಬಿಸಲು ಪ್ರಯತ್ನ ಪಟ್ಟರೂ ಗಂಡ ಮಾತ್ರ ಎದ್ದೇಳಲೇ ಇಲ್ಲ. ಕಾಫಿಯನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟು ಗಂಡನ ಪಕ್ಕದಲ್ಲಿ ಕುಳಿತು ಎಬ್ಬಿಸುತ್ತಿದ್ದ ಸಾವಿತ್ರಿಗೆ ಈಗ ಸ್ವಲ್ಪ ಗಾಬರಿಯಾಯಿತು. ಅವಳು ಭಯದಿಂದ ತಕ್ಷಣ ತನ್ನ ಇಬ್ಬರು ಮಕ್ಕಳನ್ನು ಕರೆದು, ಚರಣ್, ಸ್ವಾತಿ, ಇಲ್ಲಿಗೆ ಬೇಗ ಬನ್ನಿ, ಇಲ್ಲಿ ನೋಡಿ ನಿಮ್ಮ ತಂದೆ ಎದ್ದೇಳ್ತಾ ಇಲ್ಲ, ಏನಾಯ್ತು ಇವರಿಗೆ ಅಂತ ಹೇಳಿದ್ಲು. ತಾಯಿಯ ಧ್ವನಿ ಕೇಳಿ ಮಕ್ಕಳು ಓಡೋಡಿ ಬಂದಿದ್ರು. ಮಕ್ಕಳು ಕೂಡ ಈಗ ತಂದೆಯನ್ನು ಎಬ್ಬಿಸಲು ಶುರು ಮಾಡಿದ್ರು. ಆದ್ರೆ ಶಂಕರ್ ಮಾತ್ರ ಎದ್ದೇಳಲೇ ಇಲ್ಲ. ಚರಣ್ ತ ತಂದೆಯ ಹೃದಯ ಬಡಿತವನ್ನು ಗಮನಿಸ್ತಾನೆ. ಚರಣ್ಗೆ ಅರ್ಥವಾಗಿತ್ತು ತಂದೆ ಉಸಿರಾಡ್ತಾ ಇಲ್ಲ ಅಂತ, ಅವರ ಮೈಯೆಲ್ಲ ತಣ್ಣಗಾಗಿದೆ ಎಂದು. ಚರಣ್, ಏನಾಯ್ತು ನಿಮ್ಮ ತಂದೆಗೆ, ಇವರು ಯಾಕೆ ಎದ್ದೊಳ್ತಾ ಇಲ್ಲ ಅಂತ ಸಾವಿತ್ರಿ ಅಳುತ್ತಾ ಗಾಬರಿಯಿಂದಲೇ ಕೇಳಿತ್ತು. ಅಷ್ಟರಲ್ಲಿಯೇ ಚರಣ್ ಡಾಕ್ಟರ್ಗೆ ಫೋನ್ ಮಾಡ್ತಾನೆ. ಡಾಕ್ಟರ್ ಬಂದು ಟೆಸ್ಟ್ ಮಾಡಿ ಇವರು ಸತ್ತು ತುಂಬಾ ಸಮಯವಾಯಿತು ಅಂತ ಹೇಳಿದ್ರು. ಈಗ ಸಾವಿತ್ರಿಗೆ ಏನೂ ಅರ್ಥವಾಗಲಿಲ್ಲ. ತಂದೆಯನ್ನು ನೋಡಿ ಚರಣ್ ಮತ್ತು ಸ್ವಾತಿ ಜೋರಾಗಿ ಅಳ್ತಾ ಇದ್ರು. ಸಾವಿತ್ರಿ ಅಯೋಮಯದಲ್ಲಿ ಅಲ್ಲೇ ನೆಲದ ಮೇಲೆ ಕುಸಿದು ಬಿದ್ದಿದ್ಲು. ಎಲ್ಲ ಬಂಧುಗಳಿಗೂ ಈ ವಿಷಯವನ್ನು ಮುಟ್ಟಿಸಲಾಯಿತು. ಸಾವಿತ್ರಿಗೆ ಈಗ ಅರ್ಥವಾಗಿತ್ತು ತನ್ನ ಗಂಡ ಇನ್ನಿಲ್ಲ ಅಂತ. ಆದ್ರೆ ಹಿಂದಿನ ರಾತ್ರಿ ಗಂಡನ ಜೊತೆ ನಡೆದ ಎಲ್ಲವನ್ನು ಅವಳು ನೆನೆಸಿಕೊಳ್ತಿದ್ಲು. ಅವಳಿಗೆ ಏನೂ ಅರ್ಥವಾಗ್ಲಿಲ್ಲ. ಇದೆಲ್ಲ ಹೇಗೆ ನಡೀತು? ರಾತ್ರಿ ನನ್ನ ಜೊತೆ ಅಷ್ಟೊಂದು ಸಂತೋಷವಾಗಿ ಎಷ್ಟೋ ಪ್ರೀತಿಯಿಂದ ಇದ್ದವರು ಬೆಳಿಗ್ಗೆ ಆಗುವಷ್ಟರಲ್ಲಿಯೇ ಹೊರಟು ಹೋದ್ರ? ಈ ರೀತಿ ಹೇಗೆ ಆಯಿತು? ಇದೆಲ್ಲ ಏನು ನಡೆದೋಯ್ತು? ನನಗೆ ನನ್ನ ಗಂಡ ಸಿಕ್ಕಾಗಲೇ ಆ ದೇವರು ನನ್ನ ಗಂಡನನ್ನು ನನ್ನಿಂದ ಕಸಿದುಕೊಂಡಿದ್ದಾರೆ ಎಂದು ಜೋರಾಗಿ ಅಳ್ತಾ ಇದ್ಲು. ಆಕೆಯನ್ನು ಸುಮ್ಮನಾಗಿಸಲು ಯಾರಿಂದಲೂ ಸಾಧ್ಯವಾಗ್ಲಿಲ್ಲ. ಅವಳ ನೋವು ವ್ಯಥೆ ಯಾರಿಂದಲೂ ನೋಡಲೇ ಸಾಧ್ಯವಾಗ್ಲಿಲ್ಲ. ಬಂಧು ಮಿತ್ರರು ಎಲ್ಲರೂ ಬಂದ ನಂತರ ಅಂತ್ಯಕ್ರಿಯೆಗಳನ್ನೆಲ್ಲ ಪೂರ್ತಿ ಮಾಡಲಾಯಿತು. ಇದೇ ರೀತಿ ಮೂರು ದಿನ ಕಳೆದು ಹೋಯಿತು. ಸಾವಿತ್ರಿ ಅನ್ನ ನೀರು ಬಿಟ್ಟು ರೋಧಿಸುತ್ತಾ ಕುಳಿತಿದ್ಲು. ಬಂಧುಗಳೆಲ್ಲ ಅವಳನ್ನು ಸಮಾಧಾನ ಮಾಡಿ ಹನ್ನೊಂದನೇ ದಿನ ಕಾರ್ಯಕ್ರಮಕ್ಕೆ ಬರುತ್ತೇವೆ ಎಂದು ಎಲ್ಲರೂ ಅವರವರ ಮನೆಗಳಿಗೆ ಹೊರಟು ಹೋದ್ರು. ಈಗ ಆ ಮನೆ ಪೂರ್ತಿಯಾಗಿ ಸೈಲೆಂಟ್ ಆಗಿಬಿಟ್ಟಿತ್ತು. ಮನೆಯಲ್ಲಿ ಎಲ್ಲಿ ನೋಡಿದರೂ ಮೌನ, ಕಣ್ಣೀರು ಆವರಿಸಿತ್ತು. ಆ ದಿನ ಮಧ್ಯಾಹ್ನ ಪ್ರಮೀಳಾ ಮನೆಗೆ ಬಂದಿದ್ಲು. ಮನೆ ತುಂಬಾ ಶಾಂತವಾಗಿತ್ತು. ಆ ಮನೆಯಲ್ಲಿ ಯಾವುದೇ ಸಂತೋಷ ಇರಲಿಲ್ಲ. ಗೋಡೆಯ ಮೇಲೆ ಶಂಕರ್ ಅವರ ಫೋಟೋ ನಗ್ತಾ ಇರುವಂತೆ ಕಾಣಿಸ್ತು. ಪ್ರಮೀಳಾಗೆ ಹೃದಯ ಕಲಕಿದಂತಾಗಿತ್ತು. ಆಕೆಯನ್ನೇ ದೀರ್ಘವಾಗಿ ಗಮನಿಸುತ್ತಿದ್ದ ಸಾವಿತ್ರಿಯನ್ನು ನೋಡಿ, ನನ್ನ ಹೆಸರು ಪ್ರಮೀಳಾ. ಹೆಸರು ಹೇಳಿದ ತಕ್ಷಣ, ನೀನು ಏತಕ್ಕಾಗಿ ನಮ್ಮ ಮನೆಗೆ ಬಂದಿದ್ದೀಯಾ? ನಿನ್ನಿಂದಲೇ ನನ್ನ ಗಂಡ ನನ್ನಿಂದ ದೂರವಾಗಿ ಬಿಟ್ಟಿದ್ರು. ನಿನ್ನಿಂದಲೇ ನಮ್ಮ ಜೊತೆ ಸಮಯ ಕಳೆಯಲು ಕೂಡ ಅವರಿಗೆ ಸಾಧ್ಯವಾಗ್ತಾ ಇರಲಿಲ್ಲ. ನಿನ್ನಿಂದಲೇ ನಮ್ಮ ಮನೆಯ ಶಾಂತಿ, ನೆಮ್ಮದಿ, ಸಂತೋಷ ಎಲ್ಲವೂ ಹಾಳಾಗಿ ಹೋಯಿತು. ನೀನು ಇಲ್ಲಿ ಏತಕ್ಕಾಗಿ ಬಂದಿದ್ದೀಯಾ?
ನಮ್ಮ ದುಃಖವನ್ನು ನೋಡಿ ಸಂತೋಷ ಪಡಲು ಬಂದಿದ್ದೀಯಾ? ತಕ್ಷಣ ಇಲ್ಲಿಂದ ಹೊರಟು ಹೋಗು ಎಂದು ಸಾವಿತ್ರಿ ಜೋರಾಗಿ ಅಳಲು ಶುರು ಮಾಡಿದ್ಲು. ಮೇಡಮ್, ನೀವು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ದಯವಿಟ್ಟು ನನ್ನ ಮಾತನ್ನು ಕೇಳಿಸಿಕೊಳ್ಳಿ. ನಿಮ್ಮ ಯಜಮಾನರು ನಿಮಗೆ ಕೊಡಲು ಕೆಲವೊಂದು ವಸ್ತುಗಳನ್ನು ನನ್ನ ಬಳಿ ಬಿಟ್ಟು ಹೋಗಿದ್ದಾರೆ. ನಿಮ್ಮ ಹೆಸರಿನಲ್ಲಿ ನಿಮ್ಮ ಯಜಮಾನರು ಇಟ್ಟಂತಹ ದುಡ್ಡು ಮತ್ತು ಅದರ ಪಾಸ್ಬುಕ್ ಇದನ್ನು ನಿಮಗೆ ಕೊಡಲು ಹೇಳಿದ್ದಾರೆ. ನಿಮ್ಮ ಇಬ್ಬರು ಮಕ್ಕಳ ಹೆಸರಿನಲ್ಲಿ ಕೂಡ ಸ್ವಲ್ಪ ದುಡ್ಡನ್ನು ಹಾಕಿ ಆ ಪಾಸ್ಬುಕ್ಗಳನ್ನು ನಿಮಗೆ ಒಪ್ಪಿಸಲು ಹೇಳಿದ್ದಾರೆ ಮತ್ತು ಅವರು ಬರೆದ ಪತ್ರ ಕೂಡ ಇದರಲ್ಲೇ ಇದೆ ಎಂದು ದಯವಿಟ್ಟು ಇದನ್ನು ತೆಗೆದುಕೊಳ್ಳಿ. ಸಾವಿತ್ರಿ ಶಾಕ್ ಆಗಿ ಅವಳನ್ನೇ ನೋಡ್ತಿದ್ಲು. ನನ್ನನ್ನು ನೀವು ಏನಂದ್ಕೊಂಡ್ರೂ ಪರವಾಗಿಲ್ಲ, ಆದರೆ ಸತ್ತು ಹೋದಂತಹ ನಿಮ್ಮ ಯಜಮಾನರನ್ನು ನೀವು ನೀಚವಾಗಿ ಮಾತನಾಡಬೇಡಿ, ಅವರ ಮೇಲೆ ಅಪವಾದವನ್ನು ಹೊರಿಸಬೇಡಿ ಎಂದು ಅವರಿಗೆ ಕೊಡಬೇಕಾದ ಎಲ್ಲ ವಸ್ತುಗಳನ್ನು ಅವರ ಬಳಿ ಇಟ್ಟಳು ಪ್ರಮೀಳಾ. ಏನು, ಇದೆಲ್ಲ ನನ್ನ ಗಂಡ ನನಗೆ ಕೊಡಲೆಂದು ನಿಮಗೆ ಹೇಳಿದ್ದಾರಾ? ನೀವು ಇಷ್ಟಕ್ಕೂ ಏನು ಹೇಳ್ತಾ ಇದ್ದೀರಾ? ಅವರು ನನಗಾಗಿ ಪತ್ರವನ್ನು ಬರೆದಿದ್ದಾರೆಯೇ? ಅವರು ಹೋದ ನಂತರ ಇದನ್ನು ನನಗೆ ಕೊಡಲು ಹೇಳಿದ್ದಾರೆಯೇ? ಏತಕ್ಕಾಗಿ ಎಂದು ಕೇಳುತ್ತಾ ಆ ಪತ್ರವನ್ನು ಓಪನ್ ಮಾಡಿದ್ಲು ಸಾವಿತ್ರಿ. ಆ ಪತ್ರದಲ್ಲಿ ಈ ರೀತಿ ಬರೆಯಲಾಗಿತ್ತು. ನನ್ನ ಪ್ರೀತಿಯ ಸಾವಿತ್ರಿ, ನಾನು ನಿನಗೆ ದೂರವಾಗುತ್ತಿದ್ದೇನೆ ಎಂದು ನೀನು ಹೇಗೆ ತಾನೇ ಆಲೋಚಿಸಿದೆ? ಈ ಇಪ್ಪತ್ತೈದು ವರ್ಷ ನೀನು ನನ್ನನ್ನು ತಾಯಿಯ ಹಾಗೆ ಜೋಪಾನ ಮಾಡ್ತಾ ಬಂದಿದ್ದೀಯಾ. ನನ್ನ ಮಕ್ಕಳಿಗೆ ನೀನು ತಾಯಿಯಾಗಿದ್ದೀಯಾ. ನನ್ನ ಮತ್ತು ಮಕ್ಕಳ ಎಲ್ಲಾ ಜವಾಬ್ದಾರಿಯನ್ನು ನೀನೇ ತೆಗೆದುಕೊಂಡಿದ್ದೀಯಾ. ನೀನು ಯಾವಾಗಲೂ ನನ್ನ ಪ್ರೀತಿಯೇ. ಮಾನಸಿಕವಾಗಿ ನಾನು ಯಾವಾಗಲೂ ನಿನ್ನ ಜೊತೆಯಲ್ಲಿಯೇ ಇದ್ದೇನೆ. ಐದು ವರ್ಷದ ಮುಂಚೆ ಆಫೀಸಿನಲ್ಲಿ ಇದ್ದಕ್ಕಿದ್ದ ಹಾಗೆ ನನಗೆ ತಲೆ ಸುತ್ತು ಬಂದು ಬಿದ್ದು ಬಿಟ್ಟಿದ್ದೆ. ಆಗಾಗ ತಲೆನೋವು ತುಂಬಾ ತೀವ್ರವಾಗಿ ಬರ್ತಾ ಇತ್ತು. ನಾನು ಆಗ್ನಲ್ಲಿ ಪ್ರಜ್ಞೆ ತಪ್ತಾ ಇದ್ದೆ. ಒಮ್ಮೆ ನಾನು ಡಾಕ್ಟರ್ ಬಳಿ ಹೋಗಿ ತೋರಿಸಿಕೊಂಡಾಗ ಡಾಕ್ಟರ್ ಎಲ್ಲಾ ಟೆಸ್ಟುಗಳನ್ನು ಮಾಡಿ ಈ ರೀತಿ ಹೇಳಿದ್ರು, ನಿಮಗೆ ಬ್ರೈನ್ ಟ್ಯೂಮರ್ ಆಗಿದೆ, ಕೊನೆಯ ಸ್ಟೇಜಿನಲ್ಲಿ ಇದೆ, ನಿಮ್ಮ ಬಳಿ ಹೆಚ್ಚಿನ ಸಮಯವಿಲ್ಲ, ಕರೆಕ್ಟಾಗಿ ಔಷಧಿ ತೆಗೆದುಕೊಂಡರೆ ನಾಲ್ಕೈದು ವರ್ಷ ಬದುಕ್ತೀರಾ, ಆಪರೇಷನ್ಗೆ ತುಂಬಾ ಖರ್ಚಾಗುತ್ತದೆ, ತುಂಬಾ ದುಡ್ಡು ಬೇಕಾಗುತ್ತದೆ, ಆಪರೇಷನ್ ಮಾಡಿದರೂ ಕೂಡ ನೀವು ಮೊದಲಿನಂತೆ ಆಗುತ್ತೀರಿ ಎಂದು ಹೇಳಲು ಸಾಧ್ಯವಿಲ್ಲ. ಆಪರೇಷನ್ ಮಾಡಿದರೆ ನೀವು ಪರ್ಮನೆಂಟ್ ಆಗಿ ಹಾಸಿಗೆಯ ಮೇಲೆ ಇರಬಹುದು, ಇಲ್ಲದಿದ್ದರೆ ನಿಮ್ಮ ಜೀವ ಕೂಡ ಹೋಗಬಹುದು. ನಾವು ಇದಕ್ಕೆ ಗ್ಯಾರಂಟಿ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿಬಿಟ್ರು. ವಾಸಿಯಾಗದ ಕಾಯಿಲೆಗೆ ಇರುವ ಮನೆಯನ್ನು ಮಾರಿ ಆಪರೇಷನ್ ಮಾಡಿಸಿಕೊಳ್ಳುವ ಅವಶ್ಯಕತೆ ನಂಗಿಲ್ಲ. ಅದಕ್ಕಾಗಿಯೇ ನಾನು ತುಂಬಾ ಯೋಚಿಸಿ ಒಂದು ದೊಡ್ಡ ನಿರ್ಣಯವನ್ನು ತೆಗೆದುಕೊಂಡೆ. ಒಂದು ವೇಳೆ ನನ್ನ ಆಯುಷ್ಯು ತೀರಿ ನಾನು ಸತ್ತು ಹೋದರೆ ನೀವೆಲ್ಲ ಯಾವ ರೀತಿ ಜೀವನ ನಡೆಸ್ತೀರಾ? ಸ್ವಂತ ಮನೆಯಲ್ಲಿ ಎಲ್ಲ ಸೌಕರ್ಯಗಳಿಂದ ನೆಮ್ಮದಿಯಾಗಿ ಇರುತ್ತಿರುವ ನೀವು ಅಕಸ್ಮಾತಾಗಿ ಎಲ್ಲದಕ್ಕೂ ದೂರ ಆಗ್ಬಿಟ್ರೆ ಹೇಗೆ ಜೀವನ ನಡೆಸಲು ಸಾಧ್ಯ? ನೀವು ಹೇಗೆ ಬದುಕ್ತಿರೋ ಎಂದು ನೆನೆಸಿಕೊಂಡ್ರೇನೆ ನನಗೆ ತುಂಬಾ ಗಾಬರಿಯಾಗ್ತಿತ್ತು. ನಾವೆಲ್ಲ ಚೆನ್ನಾಗಿರ್ಬೇಕು ಅಂತಾನೆ ನಾನು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ. ನನಗೆ ಕೇವಲ ನಾಲ್ಕರಿಂದ ಐದು ವರ್ಷ ಮಾತ್ರ ಜೀವನವಿದೆ ಎಂದು ಡಾಕ್ಟರ್ ಹೇಳಿದ್ರು. ಆದ್ದರಿಂದಲೇ ನಿಮಗೆ ಸ್ವಲ್ಪ ತೊಂದರೆಯಾದರೂ ಸರಿ ಅಂತ ನಾನು ಎಲ್ಲವನ್ನು ಕಡಿಮೆ ಮಾಡಿ ದುಡ್ಡನ್ನು ಉಳಿಸಲು ಶುರು ಮಾಡಿದೆ. ಮಕ್ಕಳ ಎಜುಕೇಶನ್ ಅನ್ನು ಪೂರ್ತಿ ಮಾಡುವವರೆಗೂ ನಾನಿರಬೇಕೆಂದು ಎಷ್ಟೊಂದು ಕಷ್ಟಪಟ್ಟೆ. ಬಂದ ಎಲ್ಲ ದುಡ್ಡನ್ನು ಬ್ಯಾಂಕಿನಲ್ಲಿ ನಿಮಗಾಗಿ ಸೇವ್ ಮಾಡಿದೆ. ಈ ಪ್ರಮೀಳಾ ಅವರು ಬ್ಯಾಂಕಿನಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಆಕೆ ನನಗೆ ಉತ್ತಮ ಸ್ನೇಹಿತೆ ಕೂಡ.
ಆಕೆಯ ಬಳಿ ಈ ಎಲ್ಲವನ್ನು ನಾನು ಹೇಳಿ ನಿಮಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇನೆ. ನನ್ನ ನಂತರ ಆಫೀಸ್ನಿಂದ ಬರುವ ದುಡ್ಡು ಮನೆಯ ಲೋನ್ಗೆ ಸರಿ ಹೋಗುತ್ತದೆ. ನಂತರ ನೀವು ದಿಕ್ಕಿಲ್ಲದವರಾಗಿ ಅನಾಥರಾಗಿ ಅವರಿವರ ಬಳಿ ಕೈ ಚಾಚುವುದು ನನಗೆ ಇಷ್ಟವಿಲ್ಲ. ಆದ್ದರಿಂದಲೇ ನಾನು ಇದೆಲ್ಲವನ್ನು ನಿಮಗಾಗಿ ಮಾಡಿದೆ. ಈಗ ನಿನಗೆ ನನ್ನ ಪೆನ್ಷನ್ ಕೂಡ ಬರುತ್ತದೆ ಮತ್ತು ಸ್ವಲ್ಪ ಎಲ್ ಐ ಸಿಯ ದುಡ್ಡು ಕೂಡ ಬರುತ್ತೆ. ಇನ್ನು ನಾನು ಕೆಲಸದಲ್ಲಿ ಇರುವುದರಿಂದ ನನ್ನ ಕೆಲಸ ಕೂಡ ನಮ್ಮ ಮಗನಿಗೆ ಸಿಗುತ್ತದೆ. ಇನ್ನು ನಾನು ಸೇವ್ ಮಾಡಿರುವ ದುಡ್ಡಿನಿಂದ ನಮ್ಮ ಮಗಳಿಗೆ ಉತ್ತಮವಾದ ಕಡೆ ಮದುವೆಯನ್ನು ಮಾಡಿಕೊಡಿ. ಇನ್ನು ನಿನಗೆ ಯಾವುದೇ ಚಿಂತೆ ಇರುವುದಿಲ್ಲ. ನಿನ್ನ ಮಗ ಮತ್ತು ಮಗಳು ನಿನ್ನನ್ನು ನೋಡಿಕೊಳ್ಳದೇ ಇದ್ರೂ ನಿನ್ನ ಜೀವನವೆಲ್ಲ ಸುಖವಾಗಿರುವಂತೆ ನಿನಗಾಗಿ ಪೆನ್ಷನ್ ಬರುತ್ತದೆ ಮತ್ತು ನಿನಗಾಗಿ ನಾನು ಬಿಟ್ಟು ಹೋಗಿರುವಂತಹ ದುಡ್ಡನ್ನು ನೀನು ಬ್ಯಾಂಕಿನಲ್ಲಿ ಇಟ್ಟುಕೊಂಡು ಉತ್ತಮವಾಗಿ ಜೀವನ ನಡೆಸಬಹುದು. ಇನ್ನು ಮನೆಯನ್ನು ನಿನ್ನ ನಂತರವೇ ಮಕ್ಕಳಿಗೆ ಸೇರಬೇಕೆಂದು ನಾನು ವಿಲ್ ಮಾಡಿಟ್ಟಿದ್ದೇನೆ. ಸಾವಿತ್ರಿ, ನಿನಗೆ ದೂರವಾಗಿ ಇರುವುದೆಂದರೆ ಅದು ಖಂಡಿತ ನರಕವೇ ಆಗಿತ್ತು. ಆದರೆ ನನ್ನಿಂದ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ನನ್ನಿಂದ ನಿನಗೆ ಎಷ್ಟು ದುಃಖ ಮತ್ತು ನೋವು ಆಗುತ್ತಿದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ನಾನು ನಿಸ್ಸಹಾಯಕನಾಗಿದ್ದೆ ಸಾವಿತ್ರಿ. ಯಾಕೆಂದರೆ ಡಾಕ್ಟರ್ ನನಗೆ ಮೊದಲೇ ಹೇಳಿದ್ರು, ದಾಂಪತ್ಯ ಸುಖಕ್ಕೆ ನೀವು ದೂರವಾಗಿರಬೇಕು ಅಂತ. ಇಲ್ಲದಿದ್ದರೆ ನಿಮ್ಮ ಆಯುಷ್ಯ ತುಂಬಾ ಬೇಗ ಕಡಿಮೆಯಾಗುತ್ತದೆ ಎಂದು ಅವರು ಮೊದಲೇ ಎಚ್ಚರಿಸಿದ್ರು. ನಾನು ಸಾಯುವುದರ ಒಳಗಾಗಿ ನಿಮಗಾಗಿ ನಾನಂದುಕೊಂಡ ಎಲ್ಲವನ್ನು ಮಾಡಬೇಕು ಅಂತಲೇ ನಾನು ನಿನ್ನಿಂದ ದೂರವಾಗಿದ್ದೆ. ಪ್ರತಿ ರಾತ್ರಿ ನಾನು ಎಷ್ಟು ನೋವು ಪಡುತ್ತಿದ್ದೆ ಎಂದು ನಿನಗೆ ಗೊತ್ತಿಲ್ಲ ಸಾವಿತ್ರಿ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ನಾನು ಇದೆಲ್ಲವನ್ನು ನಿಮ್ಮ ಸಂತೋಷಕ್ಕಾಗಿಯೇ ಮಾಡಿದೆ. ಇನ್ನು ನಿನಗೆ ಈ ಸತ್ಯ ಯಾಕೆ ಹೇಳಲಿಲ್ಲ ಅಂದ್ರೆ, ನನಗೆ ಸ್ವಲ್ಪ ತೊಂದರೆ ಆದ್ರೇನೆ ನಿನ್ನಿಂದ ಸಹಿಸಿಕೊಳ್ಳೋದಕ್ಕಾಗ್ತಾ ಇರಲಿಲ್ಲ. ಇನ್ನು ಇಷ್ಟು ದೊಡ್ಡ ಸತ್ಯ ತಿಳಿದರೆ ನೀನು ನನಗಿಂತ ಮೊದಲೇ ಹೊರಟು ಹೋಗ್ತೀಯ. ನಮ್ಮ ಮಕ್ಕಳು ಅನಾಥರಾಗ್ತಾರೆ. ಈ ದುಃಖ ನಿನ್ನಿಂದ ತಡೆದುಕೊಳ್ಳಲು ಸಾಧ್ಯವಿಲ್ಲ ಅಂತಾನೆ ನಾನು ನಿನಗೆ ಸತ್ಯವನ್ನು ತಿಳಿಸ್ಲಿಲ್ಲ. ಪ್ರಮೀಳಾ ಅವರು ತುಂಬಾ ಒಳ್ಳೆಯವರು. ನನ್ನ ಸ್ನೇಹಿತ ರಘುವಿನ ಹೆಂಡತಿಯೇ ಈ ಪ್ರಮೀಳಾ. ಆಕೆಯನ್ನು ನಂಬಿ ಇವೆಲ್ಲವನ್ನು ಅವರ ಬಳಿ ಒಪ್ಪಿಸಿದ್ದೀನಿ. ಸಾವಿತ್ರಿ, ನಿನ್ನ ಆರೋಗ್ಯ ಚೆನ್ನಾಗಿ ನೋಡಿಕೋ, ಮಕ್ಕಳ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೋ. ನಾನು ಈ ಲೋಕದಿಂದ ಹೋದರೂ ನನ್ನ ಆತ್ಮ ನಿಮ್ಮ ಸುತ್ತಲೂನೇ ಇರುತ್ತೆ. ನೀನು ಮತ್ತು ಮಕ್ಕಳು ಯಾವಾಗಲೂ ಸಂತೋಷವಾಗಿರಬೇಕು. ನನ್ನನ್ನು ನೆನೆಸಿಕೊಂಡು ಕಣ್ಣೀರು ಹಾಕಬೇಡಿ. ಇಂತಿ ನಿನ್ನ ಪ್ರೀತಿಯ ಶಂಕರ್ ಎಂದು ಬರೆಯಲಾಗಿತ್ತು. ಪತ್ರವನ್ನು ಓದಿದ ಸಾವಿತ್ರಿ ಜೋರಾಗಿ ವಿಲಪಿಸತೊಡಗಿದ್ಲು. ಅಯ್ಯೋ ದೇವರೇ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ. ನೀವು ಇಷ್ಟೊಂದು ಪ್ರೀತಿಸಿದ ಹೆಂಡತಿಗೆ ನಿಮ್ಮ ಅನಾರೋಗ್ಯದ ವಿಷಯವನ್ನು ನೀವು ಯಾಕೆ ಹೇಳಲಿಲ್ಲ? ನಾನು ನಿಮ್ಮ ಮೇಲೆ ಎಷ್ಟು ಸಾರಿ ಕೋಪಗೊಂಡಿದ್ದೆ, ನಿಮ್ಮ ಮೇಲೆ ಅನುಮಾನ ಕೂಡ ಪಟ್ಟಿದ್ದೆ. ಆದರೆ ನೀವು ನನ್ನ ಬಳಿ ಏನೂ ಹೇಳಲಿಲ್ಲ. ನಿಮ್ಮ ಕೊನೆಯ ದಿನಗಳಲ್ಲಿ ನಿಮ್ಮನ್ನು ನೆಮ್ಮದಿಯಾಗಿ ನಾನು ನೋಡ್ಕೊಳ್ಳಿಲ್ಲ. ನಿಮಗೆ ಎಷ್ಟು ಕಾಟ ಕೊಟ್ಬಿಟ್ಟೆ. ನಾನು ಏತಕ್ಕಾಗಿ ಇನ್ನೂ ಬದುಕಿದ್ದೇನೆ ಎಂದು ಸಾವಿತ್ರಿ ಜೋರಾಗಿ ಅಳುತ್ತಾ ಮಕ್ಕಳನ್ನು ತಬ್ಬಿಕೊಂಡ್ಲು. ನೋಡಿದ್ರ ಮಕ್ಕಳೇ, ನಿಮ್ಮ ತಂದೆ ಮಾಡಿದಂತಹ ಕೆಲಸ. ನಾವೆಲ್ಲರೂ ಸಂತೋಷವಾಗಿ ಇರಬೇಕೆಂದು ನಿಮ್ಮ ತಂದೆ ಏನ್ ಮಾಡಿದ್ದಾರೆ ಅಂತ ಅವರು ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋದ್ರು ಅಂತ ಎಂದು ಸಾವಿತ್ರಿ ಜೋರಾಗಿ ಎದೆ ಬಡಿದುಕೊಳ್ಳತೊಡಗಿದಳು. ಸಾವಿತ್ರಿ ಮಕ್ಕಳು ಆಕೆಯನ್ನು ಸಮಾಧಾನ ಮಾಡುತ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಸಾವಿತ್ರಿ ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು ಪ್ರಮೀಳಾಳ ಬಳಿ ಕ್ಷಮಾಪಣೆಯನ್ನು ಕೇಳಿದ್ಲು. ಆದರೆ ಅಷ್ಟರಲ್ಲಿಯೇ ಪ್ರಮೀಳಾ ಅವರು ಅಲ್ಲಿಂದ ಹೊರಟು ಹೋಗಿದ್ರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.